ಧಾರವಾಡದಲ್ಲಿ ಯೋಗೇಶ್ ಗೌಡ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ vinay kulkarni ಜಾಮೀನು ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯೋಗೇಶ್ ಗೌಡ ಸೋದರ ಗುರುನಾಥ್ ಗೌಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. 9 ವರ್ಷದಿಂದ ಹೋರಾಟವನ್ನ ಮಾಡ್ತಾ ಬಂದಿದ್ದೀವಿ. ಈ ಹಿಂದೆಗೆ ಜಾಮೀನು ಕೊಡದಂತೆ ಕೇಳಿದ್ವಿ, ಆಗ ಸುಪ್ರೀಂ ಕೋರ್ಟ್ ಜಾಮೀನನ್ನು ಕೊಟ್ಟಿತ್ತು. ನಾವು ಇತ್ತೀಚೆಗೆ ಜಾಮೀನು ರದ್ದಿಗೆ ಕೇಳಿದ್ವಿ, ಈಗ ಸುಪ್ರೀಂ ಕೋರ್ಟ್ ಜಾಮೀನನ್ನು ರದ್ದು ಮಾಡಿದೆ. ಸಿಬಿಐನವರು ಸುಪ್ರೀಂ ಕೋರ್ಟ್ ಹೋಗಿದ್ರು, ಸರಿಯಾದ ದಾಖಲೆಗಳನ್ನ ಸಿಬಿಐ ಕೊಟ್ಟಿತ್ತು. ಎಲ್ಲ ಸಾಕ್ಷಿಗಳು ಸತ್ಯ ಹೇಳಬೇಕು, ಹೆದರಬಾರದು, ನಮ್ಮ ತಮ್ಮನ ಸಾವಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಹಿಂದೆ ನಮ್ಮ ತಮ್ಮನ ಮರ್ಡರ್ ಆಗಿತ್ತು. ಆ 9 ವರ್ಷದಿಂದ ನಾವು ಈಗ ನಮ್ಮ ತಮ್ಮನ ಸಾವಿಗೆ ನ್ಯಾಯ ಸಿಗಲಿ ಅಂತೇಳಿ ಬಸವರಾಜ್ ಕೊರವರ ನಾನು ಭಾಳ ಇದನ್ನು ಮಾಡ್ಕೊತ ಬಂದೇವಿ. ಆದ್ರೆ ಇವತ್ತು ಹಿಂದೆ ಬೇಲ್ ಕೊಡಬೇಡ್ರಿ ಅಂತ ಹೇಳಿದ್ರು ಸುಪ್ರೀಂ ಕೋರ್ಟ್ ಕೊಡ್ತೀವಿ. ಇವತ್ತು ಅದೇ ಸುಪ್ರೀಂ ಕೋರ್ಟಿಗೆ ನಾವು ಮತ್ತೆ ಹೊಳ್ಳಿ ಬೇಲ್ ಕ್ಯಾನ್ಸಲ್ ಮಾಡಿರಿ ಅಂತೇಳಿ ನಾವು ಜಿಲ್ಲಾ ನ್ಯಾಯಾಲಯಕ್ಕೆ ಹಾಕಿದಾಗ ಜಿಲ್ಲಾ ನ್ಯಾಯಾಲಯದವ್ರಿಲ್ಲ, ನಮಗೆ ಸುಪ್ರೀಂ ಕೋರ್ಟ್ ಬೇಲ್ ಆಗಿರೋದ್ರಿಂದ ನಮಗೆ ಇಲ್ಲಿ ಬೇಲ್ ಕ್ಯಾನ್ಸಲ್ ಮಾಡಕ್ಕೆ ಬರೋದಿಲ್ಲ, ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ರಿ ಅಂತೇಳಿ ನಮಗೆ ಒಂದು ಇದನ್ನು ಮಾಡಿದರು. ಅದ್ರ ಪ್ರಕಾರ ನಾವು CBIದವ್ರು ಸುಪ್ರೀಂ ಕೋರ್ಟ್ಗೆ ಹೋಗಿ ಸರಿಯಾದ ದಾಖಲೆಗಳನ್ನು ಕೊಟ್ಟು ಇದನ್ನು ಮಾಡಿದ್ರಿಂದ vinay kulkarni ಅವ್ರನ್ನ ಬೇಲ್ ಕ್ಯಾನ್ಸಲ್ ಆಗಿದೆ. ಅದೇ ಪ್ರಕಾರ ಎಲ್ಲ ಸಾಕ್ಷಿಗಳು ಯಾರಿಗೂ ಹೆದರ್ದಂಗೆ ಏನು ಸತ್ಯ ಐತಿ ಆ ಸತ್ಯನ ಸರಿಯಾಗಿ ಹೇಳಿ ನಮ್ಮ ತಮ್ಮನ ಸಾವಿಗೆ ನ್ಯಾಯ ಕೊಡಲಿ ಅನ್ನುವಂಥದ್ದನ್ನು ನಾನು ತಮ್ಮೆಲ್ಲರಿಗೆ ಮನವಿ ಮಾಡ್ಕೊತೀನಿ.
vinay kulkarni ಜಾಮೀನು ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಾರ ಬಸವರಾಜ್ ಕೊರವರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. 7 ದಿನದಲ್ಲಿ ಶರಣಾಗಲು ಕೋರ್ಟ್ ಕುಲಕರ್ಣಿಗೆ ಹೇಳಿದೆ. ನಾವು 9 ವರ್ಷದಿಂದ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಸಾಕ್ಷಿಗಳಿಗೆ ದುಡ್ಡು ಕೊಡುವ ಮಾಹಿತಿ ಸಿಕ್ಕಿತ್ತು. ಆ ಮಾಹಿತಿ ಬರಹದಲ್ಲಿ ನಾವು ಸಿಬಿಐಗೆ ಕೊಟ್ಟಿದ್ವಿ. ಆ ಮಾಹಿತಿಯನ್ನು ಆಧರಿಸಿ ಸಿಬಿಐ ದಾಖಲೆಗಳನ್ನ ಸಂಗ್ರಹ ಮಾಡಿತ್ತು. ಮೊದಲು ಸುಪ್ರೀಂ ಕೋರ್ಟ್ ಜಾಮೀನನ್ನು ಕೊಟ್ಟಿತ್ತು. ಸಾಕ್ಷಿ ನಾಶ ಮಾಡದಂತೆ ಆಗ ಷರತ್ತನ್ನು ಹಾಕಲಾಗಿತ್ತು. ಒಬ್ಬ ಸಾಕ್ಷಿಗೆ ಹಣ ಕೊಡೋದು ಟ್ರ್ಯಾಪ್ ಆಗಿತ್ತು ಅಂತ ಹೇಳಿದ್ದಾರೆ.
vinay kulkarni ಅವರಿಗೆ ಬೇಲ್ ಕೊಟ್ಟಿದ್ದು ಸುಪ್ರೀಂ ಕೋರ್ಟ್ ಆಗಿದ್ದರಿಂದ ಅದು ಸುಪ್ರೀಂ ಕೋರ್ಟಿಗೆ ಹೋಗಲಿ ಅಂಥೇಳಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿತ್ತು ಕೋರ್ಟು. ಆ ಆಧಾರದ ಮೇಲೆ CBIದವರು ಸುಪ್ರೀಂ ಕೋರ್ಟಿಗೆ ಹೋದರು. ಸುಪ್ರೀಂ ಕೋರ್ಟಲ್ಲಿ ಇದು ಸುದೀರ್ಘವಾದಂಥ ವಿಚಾರಣೆ ನಡೀತು. ನಡೆದು ಆದೇಶ ಬಂದಿದೆ, ನಮಗಿನ್ನೂ ಕೈಗೆ ತಲುಪಿಲ್ಲ. ಆದೇಶದಲ್ಲಿ 7 ದಿವಸದಲ್ಲಿ ಸರೆಂಡರ್ ಮಾಡಿ, 7 ದಿವಸ ಅವ್ರಿಗೆ ಕಾಲಾವಕಾಶ ಕೊಟ್ಟಿದ್ದಾರೆ ಸರೆಂಡರ್ ಮಾಡೋಕ್ಕಂತ ಹೇಳಿ ಬಂದಿದೆ. ಮತ್ತೆ ಸುಪ್ರೀಂ ಕೋರ್ಟ್ ಹೇಳಿದೆ, ಆ ವಾದವನ್ನು ಅವರು ಆಲಿಸಿದ್ದಾರೆ. ನಮ್ಮ ವಕೀಲರು ಹೇಳೋ ಪ್ರಕಾರ ಸಾಕ್ಷಿಗಳ ಮೇಲೆ ಒತ್ತಡ ಹಾಕಬಾರದು, ಸಾಕ್ಷಿ ನಾಶ ಆಗಬಾರದು ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ಇವ್ರಿಗೆ ಬೇಲ್ ಕೊಟ್ಟಿದ್ರು. ಇವರು ಹೊರಗಡೆ ಬಂದ ಮೇಲೆ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಈ ಸಾಕ್ಷಿಗಳ ಮೇಲೆ ಒತ್ತಡ ಹಾಕ್ತಿದ್ದಾರೆ, ಸಾಕ್ಷಿ ನಾಶ ಮಾಡ್ತಾ ಇದ್ದಾರೆ. ಪ್ರಕಾರ 1 ಲಕ್ಷ ರೂಪಾಯಿ ಕೂಡ ಸೀಸ್ ಆಗಿದೆ. ಆ ಬೇಸ್ ಮೇಲೆ ಇವರು ಬೇಲ್ ಕ್ಯಾನ್ಸಲ್ ಆಗಿದೆ. ಸುಪ್ರೀಂ ಕೋರ್ಟ್ ಅವ್ರ ಸಾಕ್ಷಿ ನನಗೆ ಐಡಿಯಾ ಇಲ್ಲ ಯಾರಂತ ಹೇಳಿ. ಸಾಕ್ಷಿಗಳನ್ನ ಬಲವಂತವಾಗಿ ಹೇಳಿಸಬಾರ್ದು, ಸಾಕ್ಷಿಗಳ ಮೇಲೆ ಒತ್ತಡ ಹಾಕಬಾರ್ದು, ಯಾವುದೇ ಸಾಕ್ಷಿಗಳು ಹೆದರಬಾರ್ದು, ಅವರು ಹೆದರಿಕೆ ಆಗಬಾರದು, ಅವರು ಯಾವುದೇ ಯಾರಿಗೂ ಒತ್ತಡದಲ್ಲಿ ಮಣಿದನೆ ಬಂದು ಕೋರ್ಟ್ ಮುಂದೆ ಸಾಕ್ಷಿ ಹೇಳಬೇಕು ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ vinay kulkarni ಅವರು ಬೇಲನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ನನಗಿದೆ. ಮತ್ತು ಅದಲ್ಲದೆ ಇವತ್ತು ನಾನು ರಾಜ್ಯ ಸರ್ಕಾರವನ್ನು ಕೇಳೋದಿಷ್ಟೇ ಏನಂತ ಕೇಳಿದರೆ, ನೀವು vinay kulkarni ಅವರು 7 ದಿವಸದ ನಂತರ ಸರೆಂಡರ್ ಮಾಡಿದ ಮೇಲೆ ಅವರಿಗೆ ಫೋನ್ಗಳನ್ನು ಒದಗಿಸಿ ಕೊಟ್ಟರೆ, ಈ ಹಿಂದೆ ಕೂಡ ಹಿಂಡಲ್ಗಾ ಜೈಲಲ್ಲಿದ್ದಾಗ ಸಹ ಅವರಿಗೆ ಫೋನ್ಗಳನ್ನು ಕೊಟ್ಟಿರುವಂಥ ಮಾಹಿತಿ ಇತ್ತು. ಅವ್ರು ಒಳಗಡೆ ಕೂತು ಕೂಡ ಸಾಕ್ಷಿಗಳನ್ನು ಹ್ಯಾಂಡಲ್ ಮಾಡ್ಬೋದು. ನಾವು ಹೇಳೋದು vinay kulkarni ತಪ್ಪಿತಸ್ಥರಾಗಿದ್ರೆ ಶಿಕ್ಷೆ ಆಗಲಿ, ಇಲ್ಲಾಂದ್ರೆ ಬಿಡುಗಡೆ ಆಗಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದರೆ ನೀವು ನಿಮ್ಗೆ ಅದರಲ್ಲಿ ಏನೋ ನಿಮ್ಮದು ಪಾತ್ರನೇ ಇಲ್ಲ ಅಂತ ಹೇಳಿದ ಮೇಲೆ ನೀವು ಸಾಕ್ಷಿಗಳನ್ನ ಯಾಕೆ ಹ್ಯಾಂಡಲ್ ಮಾಡ್ತಾ ಇದ್ದೀರಿ? ಸಾಕ್ಷಿಗಳ ಮೇಲೆ ಒತ್ತಡ ಯಾಕೆ ಹಾಕ್ತಾ ಇದ್ದೀರಿ? ಸಾಕ್ಷಿಗಳಿಗೆ ದುಡ್ಡು ಯಾಕೆ ಕೊಡ್ತಾ ಇದ್ದೀರಿ? ಈಗ ಅವ್ರ ಮನೆಯಲ್ಲಿ ಕೆಲಸ ಮಾಡೋರು ಅವರೆಲ್ಲ ಅದರಲ್ಲಿ ಸಿಕ್ಕ ಹಾಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಈ ನಾವು ಮತ್ತು ಗುರುನಾಥ್ ಗೌಡರು ತಮ್ಮ ಮೂಲಕ ಕೇಳೋದೇನಂತ ಕೇಳಿದ್ರೆ, ಸಾಕ್ಷಿಗಳಲ್ಲಿ ನಾವು ಮನವಿ ಮಾಡ್ಕೊಂತೀವಿ, ಯಾರ್ಯಾರು ಸಾಕ್ಷಿಗಳಿಗೆ ಬಾಕಿ ಇದಾವೋ ಅವರೆಲ್ಲರೂ ಮುಕ್ತವಾಗಿ ಬಂದು ಹೇಳಿ, ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ಇವತ್ತು ನ್ಯಾಯಾಲಯ ಅವ್ರ ಪರವಾಗಿ ನಿಂತಿದೆ. ನ್ಯಾಯಾಲಯ ಯಾರು ಸಾಕ್ಷಿಗಳ ಮೇಲೆ ಒತ್ತಡ ಹಾಕ್ತಾರೋ ಅವ್ರನ್ನ ಜೈಲಿಗೆ ಕಳಿಸ್ತಾ ಇದೆ. ಸೊ ಅವ್ರು ಬಂದು ಮುಕ್ತವಾಗಿ ಹೇಳಬೇಕು. ಅಲ್ಲದೇನೆ ರಾಜ್ಯ ಸರ್ಕಾರ ಕೂಡ ಇದರಲ್ಲಿ ಬಹಳಷ್ಟು ಕೆಲಸ ಮಾಡಿದೆ vinay kulkarni ಅವರ ಪರವಾಗಿ. 164 ಸ್ಟೇಟ್ಮೆಂಟ್ ಏನು ಕೊಟ್ಟಿರ್ತಾರೆ, ಒಬ್ಬ ಪೊಲೀಸ್ ಅಧಿಕಾರಿ ಶಿವಾನಂದ್ ಚಲವಾದಿ ಅಂತ ಒಬ್ರು ACP police ಅಧಿಕಾರಿಗೆ ಯಾವ ಹೆದರಿಕೆ ಇದೆ? vinay kulkarni.
ಇದು Asianet news network ಪ್ರಸ್ತುತಿ.